Hello my dear friends, welcome back to my YouTube channel. ಹೇಗಿದ್ರ ಎಲ್ಲರೂ? I hope ಎಲ್ಲರೂ ತುಂಬಾ ಚೆನ್ನಾಗಿದ್ರ ಅಂತ ಅನ್ಕೊಂತ ಇವತ್ತಿನ ಒಂದು ವ್ಲಾಗ್ನ ಸ್ಟಾರ್ಟ್ ಮಾಡತ್ತೀನಿ ರೀ. ಹಿಂದಿನ ವಿಡಿಯೋದಾಗ ಹೇಳಿದ್ದೆ ನಾನು, ಏನಿಲ್ಲ ಸ್ಪೆಷಲ್ ಡೇ ಹ್ಯಾಪಿ ನ್ಯೂಸ್ ಅಂತೆಲ್ಲ ಹೇಳಿ ತಮ್ಮನೆಲ್ಲ ಹಾಕಿದ್ದೆ. ಅದು ಏನು ವಿಷಯ ಅಂತಂದು ನಿಮ್ಮ ಜೊತೆ ಅದ್ರಾಗ ಶೇರ್ ಮಾಡ್ಕೊಂಡಿಲ್ಲ, ಮುಂದಿನ ವಿಡಿಯೋದಾಗ ಹೇಳ್ತೇನೆ ಅಂತ ಹೇಳಿದ್ನೆಲ್ಲ. ಅದು ಏನಿರ್ಬೋದು ವಿಷಯ ಅಂತಂದು ಇವತ್ತು ಹೇಳ್ತೀನಿ. ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಖುಷಿಯಾಗಿತ್ತು ಆ ದಿನ. ಅವತ್ತಿನ ದಿನ ಹೆಂಗಿತ್ತಂತಂದ್ರೆ ಹಬ್ಬ ಮಾಡಬೇಕು, ಮಕ್ಕಳಿಗೆಲ್ಲ ರೆಡಿ ಮಾಡಬೇಕು, ಅಂದರೆ ಈ ಹಬ್ಬಕ್ಕೆ ಅಡುಗೆ ಎಲ್ಲ ಮಾಡ್ಬೇಕಂತಂದು ಇಷ್ಟ ನನಗೆ ಮೈಂಡ್ ಒಳಗಿದ್ದು. ಅವತ್ತೇನೆಲ್ಲ ಹಬ್ಬದ ಅಡುಗೆ ಮಾಡ್ತೀನಿ, ಯಾವ ರೀತಿ ನಂದು ಒಂದು ರುಟೀನ್ ಇರುತ್ತೆ ಅಂತಂದು ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕಂತಂದು ನನ್ನ ತಲೆ ಒಳಗಿದ್ದಿದ್ದು. ಇಷ್ಟೆಲ್ಲದ್ರ ನಡುವೆ ಒಂದು ಖುಷಿಯಾದ ಸುದ್ದಿ ಬಂತಂದ್ರೆ, ಒಂದು ಸಿಹಿಯಾದ ಸುದ್ದಿ ಬಂದ್ರೆ ಹೆಂಗಿರತ್ತೆ ನೋಡ್ರಿ. ನನಗೆ ಅವತ್ತು ಅದೇ ರೀತಿನೇ ಆಯ್ತು. ಎಲ್ಲ ಕೆಲಸ ಮುಗೀತು, ಆರಾಮಾಗಿ ಕೂತ್ಕೊಂಡಿದ್ದೆ. ಒಂದು 11 ಗಂಟೆ, ಬೆಳಗ್ಗೆ 11 ಗಂಟೆ 11:30ಗೆ ಒಂದು ಫೋನ್ ಕಾಲ್ ಬಂತು. ಇದು ಯಾರ್ದಂದ್ರೆ ಪೋಸ್ಟ್ಮ್ಯಾನ್ ಬಂತ್ರಿ. ಪೋಸ್ಟ್ಮ್ಯಾನ್ ಬಂದ್ಬಿಟ್ಟೆ ನನಗೆ ಗೊತ್ತಾಗ್ಬಿಡ್ತು ಸ್ವಲ್ಪ ಏನೋ ಒಂದು ಗುಡ್ ನ್ಯೂಸ್ ಐತಂತಂದು. ಫೋನ್ ಕಾಲ್ ರಿಸೀವ್ ಮಾಡಿದ್ದೆ. ಮೇಡಮ್ ನಿಮ್ಮದು ಏನೋ ಪೋಸ್ಟ್ ಬಂದೈತಿ, ಲೆಟರ್ ಬಂದೈತಿ ಅಂತ ಕೇಳ್ತಿದ್ರಲ್ಲ, ಬಂದೈತೆ ನೋಡ್ರಿ ಅಂತಂತಂದ್ರು. ಗೊತ್ತಾಯ್ತು. ಏನು ಬಂದೈತ್ರಿ ಅಂತ ಕೇಳಿದೆ ನಾನು. ಅದು ಇದರ ಮೇಲೆ ಏನೋ Google AdSense ಅಂತ ಐತೆ ನೋಡ್ರಿ ಅಂತ ಹೇಳಿದ್ರು. ಅವ್ರು ಎಲ್ಲಿ ಸಿಕ್ಕಿದ್ರು, ಇನ್ನು ನನ್ನ ಹೆಸರಲ್ಲಿ ಏನಾದರೂ ಲೆಟ್ರ್ ಬಂದೈತೇನ್ರಿ ಅಂತ ಕೇಳ್ತಿದ್ದೆ ನಾನು. ಹಿಂಗಾಗಿ ಪಾಪ ಅವರು ಒಳ್ಳೆ ಮನುಷ್ಯರು. ಫೋನ್ ಮಾಡಿ ಇಲ್ಲ ಬಂದೈತೆ ನೋಡ್ರಿ ಅಂತಂದ್ರು. ಮನ್ಯಾಗ ಇರ್ತೀರೇನ್ರಿ ಅಂತಂದ್ರು. ಇರ್ತೇನ್ರಿ ಅಂತಂತಂದೆ. ಒಂದು 10 ನಿಮಿಷ ತಂದು ಕೊಡ್ತೇನೆ ಅಂತಂದ್ರು. ಓಕೆ ಅಂತ ಒಪ್ಕೊಂಡೆ ನಾನು. ಆದರೆ ಅವ್ರಿಗೆ ಯಾರ್ದೋ ಒಂದು ಲೆಟ್ರ್ ಬಂದರು ಪೋಸ್ಟ್ಮ್ಯಾನ್ಗೆ ಇಮೇಲ್ ಬರತ್ರಿ. ಹಂಗೆ ಅವ್ರಿಗೂ ಇದು ಇಮೇಲ್ ಬಂದೈತಿ. ಅವರು ಕೇಳಿದ್ರು ತಂದು ಕೊಡ್ಲಿ ಅಂತಂದ್ರೆ ತಂದು ಕೊಡಂತಂದೆ. ನನಗೆ ಹೆಂಗೆ ಅನಿಸ್ತಂತಂದ್ರೆ ಎಲ್ಲ ಆಯುಧ ಪೂಜೆ ಮಾಡಿದ್ದೆ ನಾನು, ಮಕ್ಕಳದೆಲ್ಲ ಬುಕ್ಸ್ ಇಟ್ಟು ಪೂಜೆ ಮಾಡಿದ್ನೆಲ್ಲ, ಅದ್ರ ನಡುಕ ನಂದು Google AdSense ಪಿನ್ನದು ಒಂದು ಲೆಟರ್ನ ಇಟ್ಟು ಪೂಜೆ ಮಾಡ್ತೀನಿ ಅಂತಂದು ಎಷ್ಟೆಲ್ಲ ಕನಸು ಕಂಡುಬಿಟ್ಟಿದ್ದೆ. ಮತ್ತು ಅವ್ರು ಫೋನ್ ಕಾಲ್ ಮಾಡಿದ್ರು, ಇಲ್ಲ ನನ್ನ ಫೋನಿಗೆ ಇಮೇಲ್ ಬಂದಿತ್ತು, ನಾನು ನಿಮ್ಗೆ ತಂದು ಕೊಡ್ತೇನೆ ಅಂದೆ. ಆದ್ರೆ ಗೌರ್ಮೆಂಟ್ ಸುಟ್ಟಿ ಐತ್ರಿ ಇವತ್ತು ಅಂತ ಹೇಳಿದರು. ಬುಧವಾರ ಗುರುವಾರ ದಸರಾ ಹಬ್ಬ ಇರೋದ್ರಿಂದ ಗೌರ್ಮೆಂಟ್ ಸುಟ್ಟಿ ಐತಿ, ಪೋಸ್ಟ್ ಆಫೀಸ್ ಬಂದಿರ್ತದೆ ಅಂತ ಹೇಳಿದ್ರೆ. ಏನು ಮಾಡೋಕ್ಕಾಗಲ್ಲ, ಓಕೆ ಅಂತ ಒಪ್ಕೊಂಡು ಓಕೆ ಆಯ್ತು ಬಿಡ್ರಿ ಅಂತಂತಂದೆ. ನಂಗೆ ಶುಕ್ರವಾರ ತಂದು ಕೊಡ್ತೀನಿ ರೀ, ನಾನು ನಿಮ್ಗೆ ಎಷ್ಟೊತ್ತಿದ್ರು ತಂದು ಕೊಡ್ತೀನಿ, ಬೆಳಗ್ಗೆ ತಂದು ಕೊಡ್ತೀನಿ ಅಂತಂದ್ರೆ. ಭಾಳ ಒಳ್ಳೆಯವರು ಹೇಳ್ಬೇಕಂದ್ರೆ ಎಲ್ಲದಕ್ಕೂ ಒಂದು ಒಳ್ಳೆ ರೀತಿ ಹೆಲ್ಪ್ ಮಾಡ್ತಾರೆ ಅವರು. ಪೋಸ್ಟ್ಮ್ಯಾನ್ ಸರ್ ಮಾತ್ರ ಅವರು ಅಷ್ಟು ನನಗೆ ಹೆಲ್ಪ್ ಮಾಡಿದ್ರು. ಎಲ್ಲಿ ಕೇಳಿದ್ರು ಒಂದಿಟ್ಟು ಶಿಫ್ಟ್ ಆಗ್ತಿರ್ಕಿಲ್ಲ. ನಾ ಬಂದರೆ ನಾನು ಹೇಳೇ ಬಿಡ್ತೀನಿ ನಿಮ್ಗೆ, ಬಂದ್ಬಿಟ್ಟೆ ನಿಮ್ಗೆ ಕಾಲ್ ಮಾಡ್ತೀನಿ ಅಂತೆಲ್ಲ ಅಷ್ಟು ಚಂದ ಮಾತಾಡ್ತಿದ್ರು. Thank you sir ಅಂತ ಹೇಳ್ತೀರಿ. ಅವತ್ತು ಬಂತ್ರಿ. ಆಮೇಲೆ ಶುಕ್ರವಾರ ದಿನ ಬಂತು. ಅವತ್ತಿನ ದಿನದ ಹೆಂಗೆ ಬಂದೈತೆ ಅಂತಂದು ವಿಡಿಯೋ ಹಾಕ್ತೀನಿ, ಅದು ನೋಡ್ಬರ್ರಿ. ಇಲ್ಲಿ ತೋರಿಸ್ತೇನೆ ನಾನು ನಿಮ್ಗೆ ಅದನ್ನು Google AdSense pin ಹೆಂಗಿರ್ಬೋದು ಅಂತಂದು.
ಇದು ನೋಡ್ರಿ ನಂದು Google AdSense pin ಈ ರೀತಿ ಐತಿ. ಇನ್ನೂ ದೊಡ್ಡದಿರ್ತೈತಿ ಇದು. ಅದನ್ನೆಲ್ಲ ಕಟ್ ಮಾಡಿ ಇದನ್ನ ಓಪನ್ ಮಾಡ್ಬೇಕಾಕೈತಿ. ಒಂದೆಲ್ಲ ಬುಕ್ ಟೈಪ್ ಇರತ್ತೆ ಇದು. ಓಪನ್ ಮಾಡಿದ್ರೆ ಇದ್ರೊಳಗೊಂದು ಪಿನ್ ಇರತ್ತಿ, ಅದು ನಮ್ಮದು Google AdSense pin. ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಗಿಲ್ಲ. ಅದು ನಾನು ಒಂದು ಯೂಟ್ಯೂಬ್ದು ರೂಲ್ಸ್ನ ಬ್ರೇಕ್ ಮಾಡ್ದಂಗೆ ಆಕೈತಿ. ಹೀಗಾಗಿ ಅದನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಗಿಲ್ಲ. ಇದನ್ನು ಮಾತ್ರ ಹೇಳ್ತೀನಿ. ಎಷ್ಟು ಖುಷಿ ಆಗೈತೆ ಅಂದ್ರೆ ಸಿಕ್ಕಾಪಟ್ಟೆ ಖುಷಿ ಆಗೈತ್ರಿ. ಇದಕ್ಕೆಲ್ಲ ನೀವ ಕಾರಣ. ಹೀಗಾಗಿ ನಿಮ್ಮ ಜೊತೆ ಇದನ್ನ ಶೇರ್ ಮಾಡ್ಕೋತೀನಿ. ಮತ್ತು ಇನ್ನೊಂದು ಏನಂತಂದ್ರೆ, ನನಗೆ ಇದನ್ನೆಲ್ಲ ವಿಡಿಯೋ ಮಾಡ್ಬೇಕಂತಂದು ಅನ್ಕೊಂಡಿರ್ಕಿಲ್ಲ. ಒಮ್ಮಕ್ಳೆ ಯೂಟ್ಯೂಬಿಂದ ಪೇಮೆಂಟ್ ಬಂದಮೇಲೆ ಇದನ್ನೆಲ್ಲ ಮಾಡಿರತ್ತಂತ ಅನ್ಕೊಂಡಿದ್ದೆ. ಇದಕ್ಕೆಲ್ಲ ನೀವು ಸಪೋರ್ಟ್ ಮಾಡಿದ್ಮೇಲೆ ಇದನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋದು ನನ್ನ ಕರ್ತವ್ಯ ಆಗಿರ್ತೈತೆ ಅಂತಂದು, ಇಲ್ಲ ಒಂದು ಲಾಗ್ ವಿಡಿಯೋ ಮಾಡ್ಕೊಂಡು ಹಾಕೋಣ ಅಂತಂದು ವಿಡಿಯೋ ಮಾಡ್ಕೊಂಡು ಮಾಡೇನಿ. ದಯವಿಟ್ಟು ಇಷ್ಟು ದಿನ ಹೆಂಗೆ ಸಪೋರ್ಟ್ ಮಾಡಿರಿ ನೋಡ್ರಿ. ಇನ್ನು ಯೂಟ್ಯೂಬ್ ಪೇಮೆಂಟ್ ಬರೋಕ್ಕೂ ಹೆಚ್ಚಿನದಾಗಿ ನೀವು ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ನಿಮ್ಗೆ ಏನಾದರೂ ಇದು Google AdSense ಹೆಂಗೆ ಬಂತು ಮತ್ತು ಮಾನಿಟೈಸೇಷನ್ ಎಲ್ಲ ಆನ್ ಮಾಡೋಕ್ಕೆ ಏನೆಲ್ಲ ಮಾಡಿದ್ರಿ ಬೇಗ ಅಂತಂದು ನಿಮ್ಗೆ ಯೂಟ್ಯೂಬ್ ರಿಲೇಟಿವ್ ಆಗಿ ಏನಾದರೂ ಕ್ವಶನ್ ಇದ್ರೆ ಕೇಳ್ಬೋದು. ಅದ್ರ ಒಂದು ರಿಲೇಟಿವ್ ಆಗಿ ನಾನು ಮತ್ತೆ ಒಂದು ವಿಡಿಯೋ ಮಾಡ್ತೀನಿ. ನೀವು ಕೇಳಿದ್ರೆ ಕ್ವಶನ್ ಅಂದರೆ ರಿಲೇಟಿವ್ ಆಗಿ ಏನಾದರೂ ಕ್ವಶನ್ ಕೇಳಿದ್ರೆ ನಾನು ಖಂಡಿತ ವಿಡಿಯೋ ಮಾಡಿ ಹಾಕ್ತೇನೆ. ಹಿಂಗೆ ಸಪೋರ್ಟ್ ಮಾಡ್ತಾ ಇರಂತ ಕೇಳ್ಕೊತೀನಿ ದಯವಿಟ್ಟು. ಇನ್ನು ಅವತ್ತಿನ ದಿನ ಶುಕ್ರವಾರ ನಂದು ಇದೇನು ಬಂದಿತ್ತಲ್ರಿ ಲೆಟರ್, ಆ ದಿನ ಹೆಂಗಿತ್ತು ಅಂತಂದು ನಿಮ್ಮ ಜೊತೆ ಅದನ್ನ ಶೇರ್ ಮಾಡ್ಕೊತೀನಿ. ವಿಡಿಯೋನ ಅದನ್ನ ನೋಡ್ಕೊಂಬರ್ರಿ.
ಇದು ಬಂದು ಶುಕ್ರವಾರ ದಿನ ನೋಡಿರಿ, ಲೆಟ್ರ್ ಬಂತಲ್ಲ Google AdSense ಪಿನ್ನದ್ದು, ಆ ದಿನ ವಿಡಿಯೋ ಮಾಡಿದ್ದಿದ್ದು. ಎಷ್ಟು ಖುಷಿಯಾಗಿತ್ತು ಅನ್ನೋದು, ನಾ ಎಷ್ಟು ಖುಷಿಯಾಗಿದ್ನಿ ಅನ್ನೋದು ನಿಮ್ಗೆ ನನ್ನ ನೋಡಿದ್ರೆ ಗೊತ್ತಾಗ್ತೈತಿ ಅಷ್ಟು ಖುಷಿಯಾಗಿದ್ನಿ. ಇದನ್ನು ಹೆಂಗೆ ನಾ ಹೇಳ್ಬೇಕು ಅಂತ ಅನ್ನೋದು ಗೊತ್ತಾಗೋದು. ಇದು ನನ್ನ ಕಣ್ಣಿಗೆ ಹೆಂಗೆ ಕಾಣತ್ತಂತಂದ್ರೆ, ಇದು ಯೂಟ್ಯೂಬಿಂದ ಸಿಲ್ವರ್ ಪ್ಲೇಟ್ ಎಲ್ಲ ಬರುತ್ತಲ್ಲ, ಆ ರೀತಿ ನನಗೆ ಅನ್ಸಾಕತ್ತಿತ್ತು. ಅಷ್ಟು ಖುಷಿ ಪಟ್ಟಿದ್ನೆ. ಯಾಕಂತಂದ್ರೆ ನಂದು ಯೂಟ್ಯೂಬ್ ಜರ್ನಿ ಅನ್ನೋದು ಏನಷ್ಟು ಸುಲಭ ಇದ್ರಿಕಿಲ್ಲ, ಸಾಕಷ್ಟು ಸ್ಟ್ರಗಲ್ ಪಟ್ಟೇನಿ. ಒಂದು ಹತ್ತತ್ರ ಒಂದು 1.5 ವರ್ಷ ಆಯ್ತು ನಾನು ಯೂಟ್ಯೂಬ್ ಮಾಡಕತ್ತು. ಇವತ್ತದು ಒಂದು ನನಗೆ ಪ್ರತಿಫಲ ಸಿಕ್ಕೈತಲ್ಲ, ಸಿಕ್ಕಾಪಟ್ಟೆ ಖುಷಿ ಆಯಿತು. ಹಿಂಗಾಗಿ ಅದನ್ನ ದೇವ್ರ ಹತ್ರ ಇಟ್ಟು ಅದಕ್ಕೆ ಅರಿಶಿನ ಕುಂಕುಮ ಹಾಕಿ ಅಕ್ಷತೆ ಕಾಳು ಹಾಕಿ ಒಂದು ಕರ್ಪೂರ ಬೆಳಗಿದ್ನೆ. ದೇವ್ರಿಗೆ ಹಿಂಗೆ ಎಲ್ಲ ಒಳ್ಳೇದು ಮಾಡಪ್ಪ ಅಂತ ಕೇಳ್ಕೊತ ಆದಷ್ಟು ಬಣ್ಣ ನಂಗೆ ಯೂಟ್ಯೂಬ್ ಪೇಮೆಂಟ್ ಬರೋದು ಕೂಡ ಅಷ್ಟೇ ನೆಸೆಸಿಟಿ ಐತಿ. ಯಾಕಂದರೆ ಈಗ ನನಗಾಗಿರ್ಬೋದು, ನನ್ನ ಫ್ಯಾಮ್ಲಿಗಾಗಿರ್ಬೋದು, ದುಡ್ಡಿನ ಅಷ್ಟು ಅವಶ್ಯಕತೆ ಐತಿ. ಆದಷ್ಟು ಬಡಗ್ನ ನನಗೆ ಯೂಟ್ಯೂಬಿಂದ ಪೇಮೆಂಟ್ ಬರಲಿ ಅಂತ ದೇವ್ರ ಕಡೆ ಬೇಡ್ಕೋತೀನಿ. ಹಿಂಗೆ ನನಗೂ ಸಪೋರ್ಟ್ ಮಾಡ್ತಾ ಇರಿ ನೀವು. ಯಾಕಂದರೆ ಇವತ್ತು ನನಗೆ Google AdSense pin ಬಂದೈತಂದ್ರೆ ನೀವೇ ಕಾರಣ. ಇನ್ನು ಮುಂದೆ ನನಗೆ ಯೂಟ್ಯೂಬ್ ಪೇಮೆಂಟ್ ಬರೋಕ್ಕೂ ಕೂಡ ನೀವೇ ಕಾರಣ ಆಗ್ತೀರಿ. ಹೀಗಾಗಿ ಆದಷ್ಟು ನನ್ನ ಈ ಒಂದು ಯೂಟ್ಯೂಬ್ ಫ್ಯಾಮ್ಲಿಗೆ ಒಂದು ಧನ್ಯವಾದಗಳನ್ನ ಹೇಳ್ತೀನಿ. ಹಿಂಗೆ ಸಪೋರ್ಟ್ ಮಾಡ್ತಾಯಿರಿ, ನಿಮ್ಮ ಸಪೋರ್ಟ್ ನನಗೆ ಭಾಳ ಅವಶ್ಯಕತೆ ಐತಿ.
ಇದೆಲ್ಲ ದೇವರಿಗೆ ಪೂಜೆ ಮಾಡಿ ನನಗೆ ಎಷ್ಟು ಖುಷಿಯಾಗಿತ್ತಂದ್ರೆ ಸಿಕ್ಕಾಪಟ್ಟೆ ಖುಷಿಯಾಗಿತ್ತು. ಮಕ್ಕಳು ಅಷ್ಟೇ ಖುಷಿ ಪಡಾತಿದ್ರು. ಇದನ್ನು ಹೇಳ್ಕೊಬೇಕಂತಂದ್ರೆ ನಮ್ಮ ಮನೆಯವರು ದುಡ್ಡು ಹೋಗಿದ್ರು. ಇನ್ನು ಅವರಿಗೆಲ್ಲ ಫೋನ್ ಮಾಡಿ ಎಲ್ಲರಿಗೂ, ತಂಗಿಗಾಗಿರ್ಬೋದು ಎಲ್ಲರಿಗೂ ಆಗಿರ್ಬೋದು, ಫೋನ್ ಮಾಡಿ ಎಲ್ಲರಿಗೂ ಹೇಳಾಕತ್ತಿದ್ನಿ. ಇದಾಗಿತ್ತು ನೋಡ್ರಿ ಇವತ್ತು ನನ್ನ ಒಂದು ಹ್ಯಾಪಿ ಮೂಮೆಂಟ್ ಮತ್ತು ಒಂದು ಗುಡ್ ನ್ಯೂಸ್ ಏನಂತ ಹೇಳಿದ್ನಲ್ಲ, ಆ ಒಂದು ವಿಷಯ ಇದಾಗಿತ್ತು. ಇವತ್ತಿನ ಈ ಲಾಗು ನಿಮ್ಗೆ ಇಷ್ಟವಾಗೈತಂತ ಅನ್ಕೊತೀನಿ. ಇಷ್ಟವಾಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿರಿ. ಇದರ ರಿಲೇಟಿವ್ ಆಗಿ ಏನಾದರೂ ಕ್ವಶನ್ ಇದ್ದರೆ ಕೇಳ್ಬೋದು. ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಎಲ್ಲರಿಗೂ ಧನ್ಯವಾದಗಳು.